ನಮಗ್ ಗೊತ್ತಿಲ್ಲ, ಕೆಲ್ಸಕ್
ಹಾಂ.
ನಮಗ್ ಗೊತ್ತಿದ್ದು ನಾವ್ ಹೇಳ್ತಿದ್ದಿಲ್ಲ ಸರ್.
ಹೋಗಿಲ್ಲ ಅಂತ ಹೇಳಿದ.
ಗೊತ್ತಿದ್ದಲ್ಲೇ ಹೇಳ್ತೇವೆ ನಾವು. ಗೊತ್ತಿದ್ದ ನಾವು ಹೇಳ್ತಿದ್ದಲ್ಲ ಸರ್.
ಕೆಲ್ಸಕ್ ಹೋಗಿಲ್ಲ ಅಂತ ಹೇಳಿ ತಿಳಿದೇವಿ ನಾವ. ಅವ್ರ ತಳಗ್ ಜಂಗಲ್ದಾಗ ಹೋಗ್ಯಾರ ಅವ್ರ, ಲೋಯಾನಗರ್ ಗಿರಿನಗರ್ ತಳಗ್ ಹೋಗ್ಯಾರ ಅವ್ರ. ಹಾ,
ಯಾರ ಮೇಲೆ ಆದ್ರೂ ಡೌಟ್ ಐತಮ್ಮ? ಯಾರಂತ ಗೊತ್ತಾಗಿತ್ತಮ್ಮ?
ಹಾ, ಯಾರ್ ಡೌಟ್ ಐತೆ?
ಯಾರು?
ಅಲ್ಲಿ ಇಬ್ರು ಅದಾರಲ್ಲ, ಹೆಸರು ಹೇಳಾಕತ್ತಾರ ಪೊಲೀಸರು ಒಂದ್. ಹಾ, ಹೇಳತ್ತಾರಲ್ರಿ. ನಾವ್ ಯಾರಂತ ಹೇಳುನು? ಏನ್ ಹೋಗೇವೆ ನಾವ್? ಮುಂಜಾನೆ ಎಂಟಕ್ ಹೋದ್ರೆ ಎರಡ್ ಗಂಟೆ ಕೆಲ್ಸದಿಂದ ಬರ್ತೇವಿ. ಹಾ, ಇವ್ರ ಏನ್ ಮಾಡ್ತಾರ ಏನ್ ಅನ್ನೋದು ಗೊತ್ತಾ? ಹೊಡೆದಾರಲ್ಲ, ಇಲ್ಲಿ ಕಚ್ಚಿ ಬಿದ್ದೈತಿ. ಹಾ, ನಾವ್ ಬಾಟ್ಲಿ ಗಿಟ್ಲಿ ಹಚ್ತಾರಂತ ಹೇಳಿ ಕರ್ಕೊಂಡ್ ಬಂದೇವಿ ಇಲ್ಲಿ. ಹಾ, ಇಲ್ಲಿ ಬಂದ್ ಏನೇನೋ ಹೇಳಾಕತ್ತಾರ. ಹಾ.
ಇವತ್ತು ಎಂಟು ಗಂಟೆ ಸುಮಾರಿಗೆ ನಮಗೊಂದು ಮಾಹಿತಿ ಸಿಗುತ್ತೆ. ಆಕಾಶ್ ಅಂತ ಹೇಳಿ ಮೂವತ್ತು ವರ್ಷ ಇವ್ರಿಗೆ. ಇವ್ರಿಗೆ ತಲೆಗೆ ಇಂಜುರಿ ಪೆಟ್ ಪೆಟ್ಟಾಗಿ ಇವ್ರಿಗೆ ಕಿಮ್ಸ್ ಅವ್ರ ತಂದೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿ, ಇಲ್ಲಿ ಬ್ರಾಟ್ ಡೆಡ್ ಅಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ. ಮತ್ತೆ ಡಿಸೀಸ್ಡ್ ತಂದೆ, ಆಕಾಶ್ ಅವರ ತಂದೆ ಅವರು ಅವರ ಫ್ರೆಂಡ್ಸ್ ಅವನ ಜೊತೆ ಯಾರು ಕುಡ್ಕೊಂಡು ಓಡಾಡ್ತಿದ್ರು, ಅವರು ಒಂದು ಆರು ಜನ ಅವರೇ ಸೇರಿ ಇವನಿಗೆ ಕೊಂದಿರ್ಬೋದು ಅಂತ ಹೇಳಿ ಡೌಟ್ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾವು ಈ- ಈಗ ಜಸ್ಟ್ ಈ ಯಾರ್ಯಾರು ಅವನ ಜೊತೆ ಓಡಾಡ್ತಿದ್ರು ಅವರ ಡೀಟೇಲ್ಸ್ ಎಲ್ಲ ತಗೊಂಡಿದ್ದೀವಿ. ಈ ಎಫ್ ಐ ಆರ್ ಮಾಡಿ ಮುಂದಿನ ತನಿಖೆನ ಕ್ರಮ ವಹಿಸ್ತೀವಿ.
ಚಾಕು ಇರುತ್ತೆ ಏನಾಗಿದೆ ಅಂತ ಚಾಕು
ಏನ್ ಹೇಳಿ? ಇಲ್ಲ ಇಲ್ಲ, ಪ್ರೈಮ ಫೇಶಿ ಬೇರೆ ಏನೂ ಇಂಜುರಿ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಬಟ್ ಅಫ್ಕೋರ್ಸ್ ರಿಪೋರ್ಟ್ ಬರಲಿ. ಈಗ ಪ್ರೈಮ ಫೇಶಿ ತಲೆಗೆ ಒಂದು ಗಾಯ, ಬ್ಲಂಟ್ ವೆಪನ್ ಇಂದ ಆಗಿರೋದು ಗಾಯ ಇದೆ. ಬಟ್ ಬೇರೆ ಯಾವುದು ಇಂಜುರಿ ಇಲ್ಲ ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇದ್ದಾರೆ. ಬಟ್ ಅಫ್ಕೋರ್ಸ್ ಇನ್ನ ಫರ್ದರ್ ಎಕ್ಸಾಮಿನೇಷನ್, ಪೋಸ್ಟ್ ಮಾರ್ಟಮ್ ಅಲ್ಲಿ ಫರ್ದರ್ ಡೀಟೇಲ್ಸ್ ಗೊತ್ತಾಗುತ್ತೆ. ಪ್ರೈಮ ಫೇಶಿ ಅಂತೂ ಒಂದೇ ಒಂದು ಗಾಯ, ಬ್ಲಂಟ್ ವೆಪನ್ದು ಗಾಯ ಆಗಿದೆ ಅಂತ ಹೇಳಿ ಹೇಳ್ತಾರೆ.
ಮೇಡಮ್, ಈಗ ಅನುಮಾನದ ಅನುಮಾನಾಸ್ಪದ.
ಅವರ ತಂದೆ ಏನ್ ಕೊಟ್ ಕೊಟ್ಟಿದ್ದಾರೆ ಅದೇ ಪ್ರಕಾರ ನಾವು ಎಫ್ ಐ ಆರ್ ಮಾಡ್ಕೋತಾ ಇದೀವಿ. ಅವ್ರ ತಂದೆ ಜೊತೆಗೆ ಒಂದು ಆರು ಜನ ಕುಡಿದು ಸುತ್ತಾಡ್ತಿದ್ರು, ಅವರೇ ಏನಾದ್ರೂ ಮಾಡಿರ್ಬೋದು ಅಂತ ಹೇಳಿ ಅವರು ಡೌಟ್ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ಪ್ರಕಾರ ನಾವು ಎಫ್ ಐ ಆರ್ ಮಾಡ್ಕೋತೀವಿ. ಮುಂದಿನದು ಆ ಆರೋಪಿಗಳ ಸೆಕ್ಯೂರ್ ಆದ್ಮೇಲೆ ಮತ್ತೆ ಪ್ಲಸ್ ಡಾಕ್ಟರ್ ರಿಪೋರ್ಟ್ ಯಾವ ತರ ಬರುತ್ತೆ, ಆ ಬೇಸಿಸ್ ಮೇಲೆ ಫರ್ದರ್ ಡೆವಲಪ್ಮೆಂಟ್ ನೋಡಿ.
ಮೇಡಮ್, ಈಗ ಕರ್ಕೊಂಡು ಹೋಗೋರವ್ರೆ ನನ್ನ ಅನುಮಾನ.
ವಿಚಾರಣೆಗೆ ಅಂತ ಹೇಳಿ ಎಲ್ಲಾ ಕಡೆ ಅವ್ರ ಫ್ರೆಂಡ್ಸ್ ಯಾರಿದ್ರು, ಅಕ್ಕಪಕ್ಕದವ್ರು ಯಾರಿದ್ರು, ಎಲ್ಲಾರನ್ನ ವಿಚಾರಣೆ ವಿಚಾರಣೆ ಮಾಡ್ತಾ ಇದೀವಿ. ಏನಾಯ್ತು ಆಕ್ಚುಲಿ, ಘಟನಾವಳಿ ಯಾವ ತರ ಜರುಗಿದೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಫರ್ದರ್ ಅಪ್ಡೇಟ್ ನಾವು ನಿಮಗೆ ಕೊಡ್ತೀವಿ.